ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ನಲವತ್ತೊಂಬತ್ತು. ಈ ಬಾರಿ ಧನುಷ್ ಆಡಿದ ಮಾತು ಕೇಳಿ ಶರದಿಗೇನೂ ಕೋಪ ಬರಲಿಲ್ಲ. ಬದಲಾಗಿ ತನ್ನ ಮನೆಯ ಪರಿಸ್ಥಿತಿಯನ್ನು ನೆನೆದು ಬೇಸರವಾಯಿತು ಅವಳಿಗೆ. ಅವನು ಚಿನ್ನದ ಚಮಚವನ್ನು ಬಾಯಿಯಲ್ಲಿ ಇಟ್ಟು ಹುಟ್ಟಿದವನು ಎಂದು ಅವಳಿಗೂ ಕೂಡ ಗೊತ್ತು. ಹುಟ್ಟಿದಾಗಿನಿಂದಲೂ ಶ್ರೀಮಂತಿಕೆಯ ಜೀವನವನ್ನು ಸ ನಡೆಸಿದವನು ಇಂದು ನಮ್ಮ ಮನೆಗೆ ಹೊಂದಿಕೋ ಎಂದರೆ ಅವನಿಂದ ಸಾಧ್ಯವಿಲ್ಲ ಎನ್ನುವುದು ಚೆನ್ನಾಗಿ ಅರಿತಿದ್ದಾಳೆ. ಎಲ್ಲರೂ ಆರಾಧ್ಯಳ ಸ್ವಭಾವವನ್ನು ಹೊಂದಿರಲು ಸಾಧ್ಯವಿಲ್ಲ. ಅಷ್ಟು ದೊಡ್ಡ ಶ್ರೀಮಂತರ ಮಗಳಾದರೂ ಅದು ಹೇಗೆ ನಮ್ಮ ಮನೆಗೆ ಅಷ್ಟು ಸುಲಭವಾಗಿ ಹೊಂದಿಕೊಂಡಿದ್ದಾಳೆ ಎನ್ನುವುದೇ ಶರದಿಯ ಮನದಲ್ಲಿ ಪ್ರಶ್ನೆಯಾಗಿ ಉಳಿಯಿತು. ಪಂಜದ ಮೇಲೆ ಮುಖ ಸಿಂಡರಿಸಿ ಕುಳಿತಿದ್ದವನ ಬಳಿಗೆ ಬಂದವಳು, ಸಾರಿ ಧನು, ನಮ್ಮ ಮನೆಗೆ ನಿನಗೆ ಕಂಫರ್ಟ್ ಅನಿಸುವುದಿಲ್ಲ ಎಂದು ನನಗೆ ಗೊತ್ತು ಎಂದವಳು ಅಲ್ಲಿಗೆ ಮಾತು ನಿಲ್ಲಿಸಿದಳು. ನಿನ್ನನ್ನೇನು ಇಲ್ಲೇ ಇರು ಎಂದು ಹೇಳುತ್ತಿಲ್ಲ, ಆದರೆ ಒಂದೆರಡು ದಿನ ಅಡ್ಜಸ್ಟ್ ಮಾಡಿಕೋ ಎಂದು ವೇದನೆಯಲ್ಲಿ ಹೇಳಿದಳು. ಅವಳ ಮಾತು ಕೇಳಿದವನಿಗೂ ಕೂಡ ಮತ್ತೆ ಅವಳ ಮುಂದೆ ವಾದ ಮಾಡಲು ಅದೇಕೋ ಮನಸ್ಸು ಬರಲಿಲ್ಲ. ಕುಳಿತಲ್ಲಿಂದ ಎದ್ದು ಬಚ್ಚಲ ಮನೆಗೆ ಹೋಗಿದ್ದನು. ಅವನು ಬಚ್ಚಲ ಮನೆಗೆ ಹೋಗಿದ್ದನ್ನು ನೋಡಿ ನಿಡಿದಾದ ಉಸಿರನ್ನು ಹೊರದಬ್ಬಿದಳು. ಮಗಳು ಅಳಿಯ ಮನೆಗೆ ಬಂದಿರುವ ಖುಷಿಗೆ ವಸುಂಧರ ಅವರು ಹೋಳಿಗೆ, ಪಾಯಸ, ಪಲ್ಯ, ರಸಂ ಹೀಗೆ ವಿಧ ವಿಧವಾದ ಅಡಿಗೆಗಳನ್ನು ಮಾಡಿದ್ದರು. ಆರಾಧ್ಯಳೇ ಎಲ್ಲರನ್ನೂ ಊಟಕ್ಕೆ ಕರೆದು ನೆಲದಲ್ಲಿ ಚಾಪೆ ಕೂಡ ಹಾಸಿದಳು. ಊಟಕ್ಕೆ ನೆಲದಲ್ಲಿ ಚಾಪೆ ಹಾಕಿರುವುದನ್ನು ನೋಡಿದ ಧನುಷ್ ಮುಖ ಕಿವುಚಿದನು. ಈಗ ನಾನು ನೆಲದಲ್ಲಿ ಕೂತು ಊಟ ಊಟ ಮಾಡಬೇಕಾ ಎಂದು ನೆನೆದವನಿಗೆ ಕುಳಿತುಕೊಳ್ಳದೆ ಬೇರೆ ವಿಧಿ ಇಲ್ಲ ಎಂದು ಅರಿವಾಗಿತ್ತು. ಅಮ್ಮ, ನಾನು ಕೂಡ ಬಡಿಸುತ್ತೇನೆ ಎಂದು ಬಡಿಸಲು ನಿಂತ ಶರದಿಯನ್ನು ನೋಡಿ, ಬೇಡ ಶರದಿ, ಇವತ್ತು ನೀನೊಬ್ಬಳೇ ಬಡಿಸುತ್ತೇನೆ ಎಂದು ಹೇಳಿದರೆ ತಪ್ಪಾಗುತ್ತೆ, ನೀನು ಹೋಗಿ ಅಳಿಯಂದ್ರ ಪಕ್ಕ ಕುಳಿತುಕೋ ಎಂದವರ ಎಂದವರು ಆರಾಧ್ಯಳೆಡೆಗೆ ತಿರುಗಿ, ಆರಾಧ್ಯ, ನೀನು ಹೋಗಿ ರಿಷಿ ಪಕ್ಕ ಕುಳಿತುಕೋ, ನಾನೇ ಬಡಿಸುತ್ತೇನೆ ಎಂದು ಎರಡು ಜೋಡಿಗಳನ್ನು ಕೂರಿಸಿ ತಾವೇ ಊಟ ಬಡಿಸಲು ನಿಂತರು. ಚಕ್ಕಲು ಬಕ್ಕಲ ಹಾಕಿ ನೆಲದಲ್ಲಿ ಕೂರಲು ಆಗದೆ ಒದ್ದಾಡುತ್ತಿದ್ದನು ಧನುಷ್. ಊಟ ಚೆನ್ನಾಗಿದ್ದರೂ ಸಹ ಅದನ್ನು ತೃಪ್ತಿಯಿಂದ ಊಟ ಮಾಡಲು ಅವನಿಂದ ಆಗುತ್ತಿರಲಿಲ್ಲ. ತಟ್ಟೆಯನ್ನು ಕೈಯಲ್ಲಿ ಹಿಡಿದು ಊಟ ಮಾಡಿದರೆ ಏನು ತಿಳಿದುಕೊಳ್ಳುತ್ತಾರೋ ಎನ್ನುವ ಅಂಜಿಕೆ ಒಂದೆಡೆ, ಇಲ್ಲ ತಾನೇ ಬಾಗಿ ಊಟ ಮಾಡೋಣ ಎಂದರೆ ಅವನಿಂದ ಅದು ಆಗುತ್ತಿರಲಿಲ್ಲ. ಆರಾಧ್ಯ ಕೂಡ ತಟ್ಟೆ ಮೇಲಿಡಿದು ಕಷ್ಟದಲ್ಲಿ ಊಟ ಮಾಡುತ್ತಿರುವುದನ್ನು ನೋಡಿದವನಿಗೆ ಒಡಲಿನಲ್ಲಿ ಸಂಕಟ ಶುರುವಾಯಿತು. ನಮ್ಮ ಮನೆಯಲ್ಲಿ ರಾಜಕುಮಾರಿಯ ಹಾಗೆ ಬೆಳೆದವಳು ಇಲ್ಲಿ ಬಂದು ಅದೆಷ್ಟು ಕಷ್ಟಪಡುತ್ತಿದ್ದಾಳೆ, ಆದರೂ ಅದನ್ನು ಯಾರಿಗೂ ಹೇಳಿಕೊಳ್ಳುತ್ತಿಲ್ಲ ನನ್ನ ತಂಗಿ ಎಂದು ನೊಂದುಕೊಂಡನು.
ಹಾಗೆ ಆರಾಧ್ಯಳ ಹೆಸರಿನಲ್ಲಿ ಇರುವ ಆಸ್ತಿ ಕಂಪನಿಯನ್ನು ಬೇಡ ಎಂದಿರುವ ರಿಷಿ ಮೇಲೆ ಕೂಡ ಅಸಾಧ್ಯ ಕೋಪ ಬಂದು ಬಿಟ್ಟಿತು. ಆದರೆ ಅದನ್ನು ಈಗ ಅಲ್ಲಿ ಯಾರೊಂದಿಗೂ ತೋರಿಸಲು ಸಾಧ್ಯವಿಲ್ಲ. ಹಾಗೂ ಹೀಗೂ ಕಷ್ಟದಲ್ಲಿ ಊಟ ಮಾಡಿ ಮೇಲಿದ್ದನು. ಅವನಿಗೆ ನೆಲದಲ್ಲಿ ಕುಳಿತು ಊಟ ಮಾಡಲು ಆಗುತ್ತಿಲ್ಲ ಎನ್ನುವುದು ಶರದಿ ಕೂಡ ಗಮನಿಸಿದಳು. ಆದರೆ ಅವಳ ಮನೆ ಇರುವುದೇ ಹೀಗೆ. ಈಗ ಅವಳು ತಾನೇ ಏನು ಮಾಡುತ್ತಾಳೆ? ನಾವು ಹೇಗೆ ಬೆಳೆದಿದ್ದರೂ ಸಹ ಪರಿಸ್ಥಿತಿಗೆ ಅನುಗುಣವಾಗಿ ಹೊಂದಿಕೊಳ್ಳಲೇಬೇಕು. ಆ ಹೊಂದಿಕೊಳ್ಳುವಂತಹ ಗುಣ ನಮ್ಮಲ್ಲಿ ಇಲ್ಲ ಎಂದರೆ ಜೀವನದಲ್ಲಿ ಯಾವುದೇ ಪರಿಸ್ಥಿತಿ ಬಂದರೂ ನೆಮ್ಮದಿಯ ಜೀವನ ನಡೆಸಲು ಸಾಧ್ಯವಾಗುವುದಿಲ್ಲ. ಇಲ್ಲಿ ಆರಾಧ್ಯ ಕೂಡ ಶ್ರೀಮಂತಿಕೆಯ ಜೀವನವನ್ನು ಅನುಭವಿಸಿದವಳು. ಆದರೆ ಇಲ್ಲಿ ಬಂದು ಹೇಗೋ ಹೊಂದಿಕೊಂಡು ಜೀವನ ಮಾಡುತ್ತಿದ್ದಾಳೆ. ಆದರೆ ಧನುಷ್ಗೆ ಆ ರೀತಿ ಹೊಂದಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಎಲ್ಲರ ವ್ಯಕ್ತಿತ್ವವು ಒಂದೇ ರೀತಿ ಇರುವುದಿಲ್ಲ. ಹಾಗೆ ಒಬ್ಬ ವ್ಯಕ್ತಿಯಾಗಿ ಇನ್ನೊಬ್ಬರು ಇರಲೇಬೇಕು ಎಂದು ಹೇಳುವುದು ಕೂಡ ತಪ್ಪಾಗುತ್ತದೆ. ರಾತ್ರಿ ಎಲ್ಲರದ್ದು ಊಟವಾದ ನಂತರ ಶ್ರೇಯ ಅವರು ಧನುಷ್ಗೆ ಕಚೇರಿ ವಿಷಯ ಮಾತನಾಡಲು ಕರೆ ಮಾಡಿದರು. ಅವರ ಜೊತೆ ಮಾತನಾಡಲೆಂದು ಹೊರಗೆ ಹೋಗಿ ಮಾತನಾಡುತ್ತಿದ್ದನು. ಅಳಿಯಂದ್ರೇ ನಮಸ್ಕಾರ, ನೀವು ಮನೆಗೆ ಬಂದಾಗಿನಿಂದ ನಿಮ್ಮನ್ನು ಮಾತನಾಡಿಸಲು ಸಮಯವೇ ಸಿಗುತ್ತಿಲ್ಲ ನೋಡಿ ಎಂದು ತೂರಾಡುತ್ತಲೇ ಹೇಳಿದರು ಸ್ವಾಮಿನಾಥನ್. ಮುಖ್ಯವಾದ ವಿಚಾರ ಮಾತನಾಡುತ್ತಿದ್ದಾಗ ಅವನಿಗೆ ತೊಂದರೆ ಕೊಟ್ಟ ಸ್ವಾಮಿನಾಥನ್ ಅವರ ಮೇಲೆ ಇನ್ನಿಲ್ಲದ ಕೋಪ ಬಂದು ಬಿಟ್ಟಿತು. ಅಲ್ಲದೆ ಅವರು ಕುಡಿದು ತೂರಾಡುತ್ತಾ ಮಾತನಾಡುವುದು ಅವನಿಗೆ ಸಹಿಸಲು ಸಾಧ್ಯವಾಗಲಿಲ್ಲ. ಆದರೂ ತನ್ನ ಕೋಪವನ್ನೆಲ್ಲ ನಿಗ್ರಹಿಸಿ ಶ್ರೇಯ ಅವರಿಗೆ ನಾಳೆ ಕರೆ ಮಾಡುತ್ತೇನೆ ಎಂದು ಹೇಳಿ ಕರೆ ತುಂಡರಿಸಿದ್ದನು. ಅಳಿಯಂದ್ರೇ, ನಾನು ಮಾತನಾಡುತ್ತಲೇ ಇದ್ದೀನಿ, ನೀವು ಮಾತ್ರ ಯಾಕೆ ಮಾತನಾಡದೆ ಹಾಗೆ ಸುಮ್ಮನಿದ್ದೀರಾ ಎಂದು ಹಿಂದಕ್ಕೆ ಕೈಕಟ್ಟಿ ತಲೆ ಎತ್ತಿ ಹೇಳಿದರು. ಸ್ವಾಮಿನಾಥನ್ ಅವರ ಬಾಯಿಯಿಂದ ಬಂದ ಮದ್ಯದ ವಾಸನೆಗೆ ಹೊಟ್ಟೆ ತೊಳಸಿದಂತಾಯಿತು ಅವನಿಗೆ. ಒಡನೆ ಮುಖವನ್ನು ಬೇರೆಡೆಗೆ ತಿರುಗಿಸಿ ಮೂಗು ಮುಚ್ಚಿದನು. ಅವನು ಮೂಗು ಮುಚ್ಚಿದ್ದನ್ನು ನೋಡಿದವರು, ಓ ಕ್ಷಮಿಸಿ, ನಿಮಗೆ ಹೆಂಡದ ವಾಸನೆ ಬರುತ್ತಿದೆ ಎನಿಸುತ್ತದೆ, ನಾನು ದೂರ ನಿಂತು ಮಾತನಾಡುತ್ತೇನೆ ಎಂದು ಒಂದೇ ಒಂದು ಹೆಜ್ಜೆ ಹಿಂದೆ ಸರಿದಿದ್ದರು. ಅವರು ಎರಡು ಬಾರಿ ಮಾತನಾಡಿಸಿದರೂ ಸಹ ಧನುಷ್ ಒಂದೇ ಒಂದು ಬಾರಿಯೂ ಅವರೊಡನೆ ಮಾತನಾಡದೆ ಮುಖ ಸಿಂಡರಿಸುತ್ತಾ ಸುಮ್ಮನೆ ನಿಂತನು. ಅವನು ಮಾತನಾಡದೇ ಇರುವುದನ್ನು ನೋಡಿ ಮತ್ತೆ ಮಾತು ಮುಂದುವರಿಸಿದ ಸ್ವಾಮಿನಾಥನ್ ಅವರು, ಅಳಿಯಂದ್ರೆ ನನ್ನ ಮಗಳು ತುಂಬ ಒಳ್ಳೆಯವಳು. ಅವಳಿಗೆ ನನ್ನ ಮನೆಯಲ್ಲಿ ಯಾವ ಸುಖವೂ ಸಿಗಲಿಲ್ಲ. ಇನ್ನು ಮುಂದೆ ನೀವಾದರೂ ಚೆನ್ನಾಗಿ ನೋಡಿಕೊಳ್ಳಿ ಎಂದು ತೊದಲಿಸುತ್ತಾ ನುಡಿದು ಆಗಲೇ ಅವರ ಕಣ್ಣುಗಳು ಸಹ ತುಂಬಿದವು. ಕುಡಿದ ಅಮಲಿನಲ್ಲಿ ಯಾರ ಜೊತೆ ಏನು ಮಾತನಾಡುತ್ತಿದ್ದೇನೆ ಎನ್ನುವ ಪರಿವೇ ಇಲ್ಲದೆ ಧನುಷ್ ಕೈ ಹಿಡಿದಿದ್ದರು. ಕುಡಿತದ ಚಟಕ್ಕೆ ಬಿದ್ದು ಮನೆಯ ಜವಾಬ್ದಾರಿ ಇಲ್ಲದೆ ಮಗಳು ವಯಸ್ಸಿಗೆ ಬಂದಿದ್ದಾಳೆ, ಅವಳಿಗೆ ಮದುವೆ ಮಾಡಬೇಕು ಎನ್ನುವ ಜವಾಬ್ದಾರಿಯೂ ಇಲ್ಲದೆ ತನ್ನ ಪಾಡಿಗೆ ತಾನು ಕುಡಿದು ಇದ್ದವರು ಈಗ ಅಳಿಯನ ಮುಂದೆ ಹೋಗಿ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳಿ ಎಂದು ಹೇಳುತ್ತಿದ್ದಾರೆ. ಸ್ವಾಮಿನಾಥನ್ ಧನುಷ್ ಕೈ ಹಿಡಿಯುತ್ತಿದ್ದ ಹಾಗೆ ಅವರು ಅವನ ಕೈ ಹಿಡಿದದ್ದು ಇಷ್ಟವಾಗದೆ ಒಡನೆ ಒಡನೆ ಒದರುತ್ತಾ ಕೈ ಬಿಡಿಸಿಕೊಂಡಿದ್ದನು. ಇಷ್ಟೊತ್ತಿಗೆ ಬೇರೆ ಯಾರಾದರೂ ಆಗಿದ್ದರೆ ಅವರ ಮೇಲೆ ತನ್ನ ಕೋಪ ತೋರಿಸುತ್ತಿದ್ದರೇನೋ. ಆದರೆ ಈಗ ಅವನಿಗೆ ಅಲ್ಲಿ ಏನನ್ನೂ ಮಾತನಾಡಲು ಆಗುತ್ತಿಲ್ಲ. ಒಂದು ರೀತಿ ಉಸಿರುಗಟ್ಟಿದ ವಾತಾವರಣ ಸೃಷ್ಟಿಯಾಗಿದೆ ಅವನಿಗೆ. ಅಷ್ಟರಲ್ಲಿ ಒಳಗಿನಿಂದ ಬಂದಂತಹ ರಿಷಿಗೆ ಆ ದೃಶ್ಯ ಕಣ್ಣಿಗೆ ಬಿದ್ದಿತ್ತು. ಬಿರುಸಾಗಿ ಅವರ ಬಳಿಗೆ ಬಂದವನು, ಅಪ್ಪ ಏನು ಮಾಡ್ತಿದ್ದೀರಾ ನೀವು, ಬನ್ನಿ ಒಳಗೆ ಎಂದು ತಂದೆಯ ಕೈ ಹಿಡಿದವನು, ಕ್ಷಮಿಸಿ ಸರ್, ಕುಡಿದಾಗ ಏನು ಮಾತನಾಡುತ್ತೇನೆ ಎನ್ನುವುದು ಇವರಿಗೆ ತಿಳಿಯುವುದಿಲ್ಲ. ನಿಮ್ಮ ಬಳಿ ಏನಾದರೂ ತಪ್ಪಾಗಿ ಮಾತನಾಡಿದರೆ ದಯವಿಟ್ಟು ಕ್ಷಮಿಸಿ ಎಂದು ಹೇಳಿ ತನ್ನ ತಂದೆಯನ್ನು ಬಲವಂತ ಮಾಡಿ ಒಳಗೆ ಕರೆದುಕೊಂಡು ಹೋಗಿ ಮಲಗಿಸಿದನು. ಏನಾಯಿತು ರಿಷಿ ಎಂದು ತಂದೆಯನ್ನು ಮಲಗಿಸುತ್ತಿದ್ದವನ ಬಳಿಗೆ ಬಂದು ಕೇಳಿದರು ವಸುಂಧರ. ಏನೂ ಇಲ್ಲ ಅಮ್ಮ ಎಂದು ಹೇಳಿ ಅಲ್ಲಿಂದ ಹೊರಟಿದ್ದನು. ತನ್ನ ಅಮ್ಮ ಹಾಗೂ ಆರಾಧ್ಯಳ ಜೊತೆ ಸಾಕಷ್ಟು ಮಾತನಾಡಿದವಳು ತಡವಾಗಿ ಕೋಣೆಗೆ ಬಂದಿದ್ದಳು. ಧನುಷ್ ಆಗಲೇ ಕುರ್ಚಿಯ ಮೇಲೆ ಫೋನು ಹಿಡಿದು ಕುಳಿತಿದ್ದನು. ಅವಳು ಒಳಬಂದರೂ ಸಹ ಅವಳೆಡೆಗೆ ನೋಡದೆ ತನ್ನ ಪಾಡಿಗೆ ತಾನು ಫೋನು ಹಿಡಿದು ಕುಳಿತಿದ್ದವನನ್ನು ನೋಡಿದವಳು, ಧನು, ಇನ್ನೂ ನೀನು ಮಲಗಿಲ್ಲವಾ ಎಂದಳು. ನೀನು ಇಲ್ಲಿಯೇ ಮಲಗುತ್ತೀಯಾ ಎಂದು ಅನುಮಾನದಲ್ಲೇ ಕೇಳಿದನು. ಹೌದು, ಯಾಕೆ ಹಾಗೆ ಕೇಳುತ್ತಿದ್ದೀಯಾ ಎಂದಳು. ಇಷ್ಟು ಚಿಕ್ಕ ಹಾಸಿಗೆಯಲ್ಲಿ ಇಬ್ಬರು ಹೇಗೆ ಮಲಗಲು ಸಾಧ್ಯ ಎಂದು ಕಣ್ಣು ಸಂಕುಚಿಸಿ ಕೇಳಿದನು. ಈ ಹಾಸಿಗೆ ನಿನಗೆ ನಿನ್ನ ಹಾಸಿಗೆಯಷ್ಟು ದೊಡ್ಡದಿಲ್ಲದೆ ಇರಬಹುದು, ಆದರೆ ಇಬ್ಬರೂ ಮಲಗಬಹುದು ಎಂದು ಹೇಳುತ್ತಿದ್ದ ಹಾಗೆ, ಏಯ್ ಇಡಿಯಟ್, ಇಷ್ಟು ಚಿಕ್ಕ ಹಾಸಿಗೆಯಲ್ಲಿ ಇಬ್ಬರು ಹೇಗೆ ಮಲಗಲು ಸಾಧ್ಯ ಎಂದನು. ಅವನ ಮಾತಿಗೆ ಏನು ಹೇಳುವುದು ಎಂದೇ ತಿಳಿಯಲಿಲ್ಲ. ನಾನು ಇದೇ ಹಾಸಿಗೆಯ ಮೇಲೆ ಮಲಗುತ್ತೇನೆ, ಬಂದು ಮಲಗುವುದಾದರೆ ಮಲಗು, ಇಲ್ಲದಿದ್ದರೆ ರಾತ್ರಿಯೆಲ್ಲ ಹೀಗೆ ಕುಳಿತು ಜಾಗರಣೆ ಮಾಡು ಎಂದು ಹೇಳಿದವಳು ಮಂಚದ ಒಂದು ಬದಿಗೆ ಹೋಗಿ ತಲೆಯ ಮೇಲೆ ತಲೆಯ ತುಂಬ ರಗ್ಗು ಹೊದ್ದು ಮಲಗಿದಳು. ಮನೆಗೆ ಬಂದ ಗೆಸ್ಟ್ಗಳನ್ನು ಹೇಗೆ ಟ್ರೀಟ್ ಮಾಡಬೇಕು ಎನ್ನುವುದೇ ಗೊತ್ತಿಲ್ಲ ಇವಳಿಗೆ, ಇಡಿಯಟ್ ಎಂದು ಮತ್ತೆ ಗೊಣಗಿಕೊಂಡಿದ್ದನು. ಅವನು ಕುಳಿತಿದ್ದ ಜಾಗದಲ್ಲಿ ಕಾಲುಗಳನ್ನು ಸೊಳ್ಳೆ ಬೇರೆ ಕಚ್ಚುತ್ತಿದ್ದವು. ಛೇ, ಸೊಳ್ಳೆ ಬೇರೆ ನನಗೆ ಕಾಟ ಕೊಡುತ್ತಿವೆ ಎಂದು ಮುಖ ಕಿವುಚುತ್ತಿದ್ದನು. ಈಗ ಅವನು ಹಾಸಿಗೆಯ ಮೇಲೆ ಹೋಗಿ ಮಲಗದೆ ಬೇರೆ ವಿಧಿ ಇರಲಿಲ್ಲ.
ಕೈಯಲ್ಲಿ ಹಿಡಿದಿದ್ದ ಮೊಬೈಲ್ ಎತ್ತಿಟ್ಟು ಹಾಸಿಗೆಯ ಇನ್ನೊಂದು ತುದಿಗೆ ಹೋಗಿ ಮಲಗಿದನು. ಧನುಷ್ ಬಂದು ಮಲಗಿದ್ದು ಅರಿವಾಗುತ್ತಿದ್ದ ಹಾಗೆ ಎದ್ದು ಲೈಟ್ ಆಫ್ ಮಾಡಿ ಫ್ಯಾನ್ ಹಾಕಿ ಮಲಗಿಕೊಂಡಳು. ಶರದಿ ಕೋಣೆಯ ಫ್ಯಾನ್ ಯಾವಾಗಲೂ ಕರಕರ ಎಂದು ಸೌಂಡ್ ಮಾಡುತ್ತಲೇ ಇತ್ತು. ಎಷ್ಟೋ ಬಾರಿ ರಿಷಿ ಅದನ್ನು ತೆಗೆಸಿ ಸರಿ ಮಾಡಿಸಬೇಕು ಎಂದುಕೊಂಡಿದ್ದನು. ಆದರೆ ಆಗಿರಲಿಲ್ಲ. ಅದು ಹಾಗೆಯೇ ಇತ್ತು. ಈಗ ಶರದಿ ಸ್ವಿಚ್ ಆಫ್ ಮಾಡುತ್ತಿದ್ದ ಹಾಗೆ ಅದು ಶಬ್ದ ಮಾಡಲು ಶುರುವಾಯಿತು. ಅದರ ಶಬ್ದಕ್ಕೆ ಎದ್ದು ಕುಳಿತವನು, ಶರದಿ, ಏನೇ ಇದು ಹೀಗೆ ಸೌಂಡ್ ಮಾಡುತ್ತಿದೆ, ನಮ್ಮ ಮೇಲೆ ಬಿದ್ದರೆ ಏನು ಮಾಡುವುದು ಎಂದನು. ಅವನ ಮಾತಿಗೆ ಮಲಗಿದ್ದಲ್ಲಿಯೇ ಹಣೆ ಬಡಿದುಕೊಂಡವಳು, ಅದೇನು ಬೀಳುವುದಿಲ್ಲ, ಅದು ಹಾಗೆ ಶಬ್ದ ಮಾಡುವುದು, ಸುಮ್ಮನೆ ಮಲಗು ಎಂದು ಹೇಳಿ ಅವಳು ಮಲಗಿಬಿಟ್ಟಳು. ಆದರೂ ಆ ಫ್ಯಾನ್ ಕೆಳಗೆ ಮಲಗಲು ಏನೋ ಒಂದು ಭಯ ಅವನಿಗೆ. ಅಲ್ಲದೆ ಹೂವಿನಂತಹ ಹಾಸಿಗೆಯ ಮೇಲೆ ಮಲಗುವವನಿಗೆ ಈ ಗಟ್ಟಿ ಹಾಸಿಗೆಯ ಮೇಲೆ ನಿದ್ದೆ ದೂರದ ಮಾತಾಗಿತ್ತು. ಎಷ್ಟೇ ಹೊರಳಾಡಿದರೂ ನಿದ್ದೆ ಅವನ ಹತ್ತಿರ ಸುಳಿಯಲೇ ಇಲ್ಲ. ಒಂದೆಡೆ ಫ್ಯಾನಿನ ಶಬ್ದ, ಇನ್ನೊಂದೆಡೆ ಗಟ್ಟಿ ಹಾಸಿಗೆ ನೆನೆದು ಆಗಲೇ ಅವನಿಗೆ ಅವನ ತಂಗಿ ಆರಾಧ್ಯ ನೆನಪಾಗಿದ್ದಳು. ಇಂತಹ ಹಾಸಿಗೆಯ ಮೇಲೆ ಮುದ್ದು ಹೇಗೆ ಮಲಗುತ್ತಾಳೆ ಎಂದು ಯೋಚಿಸತೊಡಗಿದನು. ಮತ್ತೊಮ್ಮೆ ರಿಷಿಯ ಮೇಲೆ ಕೋಪ ಬಂದು ಮುಷ್ಟಿ ಬಿಗಿ ಹಿಡಿದನು. ಶರದಿ ಎಡೆಗೆ ತಿರುಗಿ ನೋಡಿದರೆ ಅವಳು ಆಗಲೇ ನಿದ್ರೆಗೆ ಜಾರಿದಳು. ಕುಂಭಕರ್ಣನ ತಂಗಿ, ಫ್ಯಾನ್ ಇಷ್ಟೊಂದು ಸೌಂಡ್ ಮಾಡುತ್ತಿದ್ದರೂ ಹೇಗೆ ಮಲಗಿದ್ದಾಳೆ ನೋಡು ಎಂದು ಮತ್ತೆ ತಾನು ಕೂಡ ಮಲಗಿದನು. ಅದು ಚಿಕ್ಕ ಹಾಸಿಗೆಯಾಗಿರುವುದರಿಂದ ಶರದಿ ಒಂದು ಮುಗ್ಗಲು ಬದಲಾಯಿಸಿದರೂ ಸಾಕು, ಧನುಷ್ ಪಕ್ಕ ಬಂದು ಮಲಗುತ್ತಿದ್ದಳು. ತನ್ನ ಪಕ್ಕ ಬಂದು ಮಲಗಿದವಳನ್ನು ನೋಡಿ ಅವಳ ರಟ್ಟೆ ಹಿಡಿದು ನಿಧಾನವಾಗಿ ಒಂದು ಬದಿಗೆ ಹೊರಳಿಸಿ ತಾನು ಅಂಗಾತ ಮಲಗಿದನು. ಆದರೆ ನಿದ್ದೆಗಣ್ಣಿನಲ್ಲಿ ಸುಮ್ಮನಾಗದ ಶರದಿ ಪೂರ್ತಿಯಾಗಿ ಧನುಷ್ ಎಡೆಗೆ ತಿರುಗಿ ಬಂದು ಮಲಗಿಬಿಟ್ಟಳು. ಅವನ ಎದೆಯ ಮೇಲೆ ಮಲಗಿ ಇರುವಳನ್ನು ನೋಡಿ ತನ್ನ ಮನೆಯಲ್ಲಿ ಇಬ್ಬರು ಒಟ್ಟಿಗೆ ಮಲಗಿದರೂ ಸಹ ಇಷ್ಟು ದಿನದಲ್ಲಿ ಶರದಿ ಎಂದಿಗೂ ಹೀಗೆ ಬಂದು ಅವನ ಎದೆಯ ಮೇಲೆ ಮಲಗಿರಲಿಲ್ಲ. ಒಂದು ತುದಿಯಲ್ಲಿ ಅವನು ಮಲಗಿದ್ದರೆ ಇನ್ನೊಂದು ತುದಿಯಲ್ಲಿ ಇವಳು ಮಲಗಿರುತ್ತಿದ್ದಳು. ಆದರೆ ಇಂದು ಅವನ ಎದೆಯ ಮೇಲೆ ಬಂದು ಮಲಗಿದವಳನ್ನು ನೋಡಿದವನಿಗೆ ಅವನ ಎದೆಯ ಬಡಿತ ನೂರರ ಗಡಿ ದಾಟಿತು. ಅವನ ಎದೆಯ ಮೇಲೆ ಮಲಗಿದ್ದಲ್ಲದೆ ಅವನ ಹೊಟ್ಟೆಯ ಮೇಲೆ ಕೈ ಹಾಕಿ ಅವನನ್ನು ಬಿಗಿಯಾಗಿ ತಬ್ಬಿ ಮಲಗಿದಳು. ಅವಳು ಅಚಾನಕ್ ಚಾಯ್ರೆಗೆ ಒಂದು ಕ್ಷಣ ಉಸಿರಾಡಲು ಸಹ ಕಷ್ಟವಾಗಿತ್ತು ಇವನಿಗೆ. ಅವನ ಹೃದಯದ ಬಡಿತ ಮೃದಂಗದ ರೀತಿ ಹೊಡೆದುಕೊಳ್ಳಲು ಶುರುವಾಯಿತು. ಈಗ ಏನು ಮಾಡಬೇಕು ಎನ್ನುವುದೇ ತಿಳಿಯಲಿಲ್ಲ ಅವನಿಗೆ.
ಕ್ಷಣಗಳ ಕಾಲ ಸಾವರಿಸಿಕೊಂಡವನು, ಶರದಿ, ಏನು ಮಾಡ್ತಿದ್ದೀಯಾ? ಎದ್ದೇಳು, ನೀನು ಹೀಗೆ ಮಲಗಿದರೆ ನಾನು ಸತ್ತೆ ಎಂದನು. ಗಾಢವಾದ ನಿದ್ರೆಯಲ್ಲಿರುವವಳಿಗೆ ಅವನ ಮಾತು ಹೇಗೆ ತಾನೇ ಕೇಳಿಸಿತು? ಅವಳು ಎಚ್ಚರವಾಗಿದ್ದಾಗ ನಿಧಾನವಾಗಿ ಅವಳ ಭುಜ ಬಳಸಿದವನ ಎದೆಯಲ್ಲಿ ಅವಳೆಡೆಗೆ ನೂರರ ಭಾವನೆಗಳು ಉದಯಿಸಿದವು. ಅವಳೆಡೆಗೆ ಮುಸುಕೊಂಡಂತಿದ್ದ ಪ್ರೀತಿಯ ತೆರೆ ಸರಿದಂತಾಗಿತ್ತು ಅವನಿಗೆ. ತಾನೂ ಕೂಡ ಅವನಿಗರಿವಿಲ್ಲದೆ ಅವಳೆಡೆಗೆ ತಿರುಗಿದವನು ಅವಳ ಮುಖವನ್ನು ಮೇಲೆತ್ತಿ ಮಲಗಿದವಳ ಮುಖವನ್ನೇ ನೋಡುತ್ತಾ, ಅದೆಷ್ಟು ಮಾತಾಡ್ತೀಯೇ ಇಡಿಯಟ್, ಇತ್ತೀಚೆಗೆ ನಿನ್ನ ಮಾತು ಕೇಳಲಿಲ್ಲ ಎಂದರೆ ಅಥವಾ ನಾನು ನಿನಗೆ ಬೈಯಲಿಲ್ಲ ಎಂದರೆ ನನಗೆ ಸಮಾಧಾನವೇ ಆಗುವುದಿಲ್ಲ ನೋಡು ಎಂದು ಹೇಳುತ್ತಾ ಅವಳ ಹಣೆಗೆ ಬೆಚ್ಚಗಿನ ಮುತ್ತನಿರಿಸಿದವನು ಅವಳನ್ನು ಬಿಗಿಯಾಗಿ ತಬ್ಬಿ ಹಿಡಿದು ಮಲಗಿದನು. ರಾತ್ರಿ ತಡವಾಗಿ ಮಲಗಿದ್ದರೂ ಸಹ ಬೆಳಗ್ಗೆ ಬೇಗ ಎಚ್ಚರವಾಗಿತ್ತು ಅವನಿಗೆ. ಶರದಿ ಇನ್ನೂ ತನ್ನ ತೋಳಿನಲ್ಲೇ ಇರುವುದನ್ನು ನೋಡಿ, ರಾತ್ರಿಯೆಲ್ಲ ಹೀಗೇ ಮಲಗಿದ್ದಾಳಾ, ಈಗೇನಾದರೂ ಇವಳಿಗೆ ಎಚ್ಚರವಾದರೆ ನನ್ನ ಕತೆ ಅಷ್ಟೇ ಎಂದು ಅವಳನ್ನು ನಿಧಾನವಾಗಿ ಹಾಸಿಗೆಯ ಮೇಲೆ ಮಲಗಿಸಿ ಮೇಲೆದ್ದನು. ಮುಂದುವರೆಯುವುದು. ಧನ್ಯವಾದಗಳು.